ಹಾಯ್, ಹಲೋ, ನಮಸ್ತೆ. ಇದು ನನ್ನ ಮಗನ ಮೊಬೈಲು. ಎಲ್ಲಿ ನೋಡಬೇಕು ಕ್ಯಾಮ್ರಾ ಗೊತ್ತಿಲ್ಲ, ಇಲ್ಲಿ ನೋಡಬೇಕಲ್ವಾ? ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ನಾನು ಚೆನ್ನಾಗಿದ್ದೀನಿ. ನನ್ನ ಮಗ ತಂದಿದ್ದ Cake ಕಟ್ ಮಾಡು ಅಂತ ಕೂತಿದ್ದಾನೆ. ಅದಕ್ಕೆ ಸುಮ್ಮನೆ ಸಿಂಪಲಾಗಿ ಕಟ್ ಮಾಡಿಬಿಡ್ತೀನಿ. ಹಚ್ಬೇಕಾ? ನೀನೇ ಹಚ್ಚು.
ಹ್ಞೂ.
ಓ, <laughs> ಓಕೆ, ಸೂಪರ್. ಹಾಂ,
ಕಟ್ ಮಾಡು.
Cake ನೋಡಿ, Cake ಹಂಗೆ ಹಿಂಗೆ ತೋರಿಸ್ಬಿಡು.
ಹಿಂಗೆ ನೋಡು. Happy birthday Yogita.
ನನ್ನ ಫೇವ್ರೇಟ್ ಚಾಕ್ಲೇಟ್ ಇದು Cake ತಂದಿದ್ದಾನೆ, ಐಸ್ Cake ನನ್ನ ಫೇವ್ರೇಟ್. ಓಕೆ, ಹ್ಞೂ, ಮುಖ ತೋರಿಸು ನೀನನ್ನು. ಒಂದೇ ಒಂದ್ಸಲ ಹಿಂಗೆ ಬಾ, ಹಿಂಗೆ ಬಾ ಒಂಚೂರು. ತಗೋ ತಗೋ ಬಾ, ಬಗ್ಗು ಬಗ್ಗು. ನಮ್ಮ ಮುಖ ಮುಖ ತೋರಿಸು.
ತಿನ್ನಲ್ಲ,
ವೆರಿ ಗುಡ್. ಇಬ್ರದ್ದು ಒಂದೇ ಕಲರ್ ಇದೆ. ಹ್ಞೂ,
ತಿನ್ಕೊಬಿಡು.
ಹಿಂಗೂ ಉಂಟು ನೋಡಿ. ಬಲವಂತ ಮಾಡಿ ಕಟ್ ಮಾಡಿಸ್ತಾ ಇದ್ದಾನೆ. ಚಾಕ್ಲೇಟ್ Cake ಯಾರಿಗಿಷ್ಟ? ಚಾಕ್ಲೇಟ್ Cake ತಗೊಳ್ಳಿ. ಹಾಗೆ ಸುಮ್ಮನೆ ಇವತ್ತು ಶನಿವಾರ ಆಗಿರೋದ್ರಿಂದ ಏನು ಅಂತ ಸ್ಪೆಷಲ್ ಇಲ್ಲ, ಮಾಮೂಲಿ Cake ಅಷ್ಟೇ. ಇನ್ನು ತಮ್ಮ ಬರಬೇಕು, ಮಕ್ಕಳು ಬರಬೇಕು, ಅವರೆಲ್ಲ ಬಂದಾದಮೇಲೆ ಪಾರ್ಸಲ್ಲು. ಇವತ್ತಂತೂ ಇಲ್ಲ, ಸಂಡೇ. ಇದನ್ನು ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ನನ್ನ ತಮ್ಮ ಬರೋವರೆಗೂ. ನಮ್ಮಪ್ಪ ಅಮ್ಮ ಇವಾಗೊಂದು ವೀಡಿಯೋ ಬಿಡ್ತೀನಿ. ಆ ವಿಡಿಯೋ ಬಿಟ್ಬಿಟ್ಟು ಹೆಂಗೆ ಮಾತಾಡ್ತಾರೆ, ಹೇಗೆ ಮಾತಾಡ್ತಾರೆ, ಬೈತಾರೋ ಇಲ್ಲಾಂದರೆ ಏನು ಮಾಡ್ತಾರೋ ಗೊತ್ತಿಲ್ಲ. ಆ ವಿಡಿಯೋ ನೋಡಿಬಿಟ್ಟು ಅದನ್ನು ರೆಕಾರ್ಡ್ ಮಾಡಬೇಕು ಅಂತ ಇದ್ದೀನಿ. ತುಂಬ ಪ್ರೀತಿಯಿಂದ ಮಾಡಿದ್ದೀನಿ ವಿಡಿಯೋನ. ನನ್ನ ಮನಸ್ಸಲ್ಲಿರೋದೆಲ್ಲ ಮಾತಾಡಿದ್ದೀನಿ.
ನೋಡೋಣ, ಅದನ್ನು ಕಂಟಿನ್ಯೂ ಮಾಡ್ತೀನಿ. ಹಂಗಂತ ಹೇಳ್ತಾ ಈಗ ಸದ್ಯಕ್ಕೆ ಇಲ್ಲಿಗೆ ನಿಲ್ಲಿಸಿರ್ತೀನಿ. ನಾನು ತಿನ್ನೋದೊಂಚೂರು ವೀಡಿಯೋ ಮಾಡ್ತೀನಿ. ಬೇರೆ ಫ್ಲೇವರ್ ಅಂದರೆ ನನಗೆ ಇಷ್ಟನೇ ಆಗಲ್ಲ, ಚಾಕ್ಲೇಟ್ ಅಂದರೆ ತುಂಬ ಇಷ್ಟ. ನೋಡಿ, ನನ್ನ ಚಿಕ್ಕ ಮಗ Cake ತಂದರೆ ನನ್ನ ದೊಡ್ಡ ಮಗ ನನಗಿಷ್ಟ ಅಂತ Jamun ತಂದಿದ್ದಾನೆ. Jamun ಅಂದರೆ ನನಗಿಷ್ಟ, Rasmalai ಅಂದರೆ ತುಂಬ ಇಷ್ಟ. ಎಷ್ಟೊಂದು ತಂದಿದ್ದಾನೆ ನೋಡಿ, ಸುಮ್ಮನೆ ಒಂದು ಥರ ಬಿಟ್ಬಿಟ್ಟು. ಅಯ್ಯೋ ದೇವ್ರೆ, ಇನ್ನು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಒಬ್ಬೊಬ್ಬರೇ. ಇನ್ನು ತಮ್ಮ ಬರಬೇಕು, ಅಮ್ಮ ಬರಬೇಕು. ಇಲ್ಲ, ಬರ್ತಾನಂತೆ. ಸ್ಯಾಟರ್ಡೆ ಸಂಡೇ ಮುಗ್ದೋಗ್ಬಿಡ್ಲಿ, ಆಮೇಲೆ ಅದೊಂದು ಸ್ಟೋರಿ ಹೇಳ್ತೀನಿ ರೀ ನಿಮಗೆ. ನಮ್ಮ ತಮ್ಮ ಏನು ಮಾಡ್ತಾನೆ ಗೊತ್ತಾ, ಪ್ರತಿ ವರ್ಷವೂ ಹಿಂಗೆ ನನ್ನ ಬರ್ತಡೇ ಬಂತು ಅಂದಿದ ತಕ್ಷಣ, ಗೀತಾ ಇವತ್ತು ನಿನ್ಗೊಂದು ವಿಷಯ ಗೊತ್ತಾ, ಇವತ್ತು ಶಿವರಾಜ್ ಕುಮಾರ್ ಹುಟ್ಟಿದ ದಿನ ಗೊತ್ತಾ ಅಂತಾನೆ. ಓ ಹೌದಲ್ವೇನೋ, ಶಿವರಾಜ್ ಕುಮಾರ್ ಅವರು ಹುಟ್ಟಿದ ದಿನ ಅಲ್ವಾ, ಹ್ಞೂ ಕಣೋ ಅಂತ ಹೇಳ್ತೀನಿ ಹಂಗೆ ಯಾವಾಗ್ಲೂ. ಇವತ್ತು ಅಷ್ಟೇ ಬೆಳಗ್ಗೆ ಕಾಲ್ ಮಾಡಿದ್ದ, ಹಂಗೆ ಅಂದ, ಇವತ್ತೊಂದು ವಿಷಯ ಗೊತ್ತಾ, ಏ ಪ್ರವೀಣ ಶಿವರಾಜ್ ಕುಮಾರ್ ಅವರು ಹುಟ್ಟಿದ ದಿನ ಕಣೋ ಇವತ್ತು ಅಂದೆ. ಏ ನಿನ್ಗೆಷ್ಟು ಬ್ರಿಲಿಯಂಟ್ ಇದೆಯಾ, ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಬಿಟ್ಟೆ ನೀನು ಅಂತ ಹೇಳ್ತಿದ್ದ. ಆಮೇಲೆ ಅವ್ನು ಬರಬೇಕು ಅಂತ ಆಸೆ ಪಟ್ಟಿದ್ದ, ಆದರೆ ಅವ್ನು ಬರೋಕ್ಕಾಗಿಲ್ಲ. ಯಾಕೆಂದರೆ ಸ್ಯಾಟರ್ಡೆ ಸಂಡೇ ಅವನಿಗೆ ಜಾಸ್ತಿ ವರ್ಕ್ಗಳಿರುತ್ತೆ, ಅದರಿಂದಾಗೆ ಬರೋಕ್ಕಾಗಿಲ್ಲ. ಅದಕ್ಕೆ ಎರಡೇ ಕೆಲಸ ಮುಗಿಸ್ಕೊಂಡು ಬೇಗ ಬರ್ತೀನಿ ಅಂತ ಹೇಳಿದ್ದಾನೆ. ನೋಡಿ ಹಂಗೆ ಅವ್ನು ಬಂದು ಸರ್ಪ್ರೈಸ್ ಅವನು. ನೋಡೋಣ ನೀನು ಏನೇನು ಸರ್ಪ್ರೈಸು. ಆಹಾ, ಪ್ರತಿದಿನ ಬರ್ತಡೇ ಬಂದು ಚೆನ್ನಾಗಿರಲ್ಲ, ಅಪರೂಪಕ್ಕೆ ಬಂದ್ರೇ ಚಂದ ಅಲ್ವಾ? ನಾನು ಹೇಳಿದ್ನಲ್ಲ ಕಂಟಿನ್ಯೂ ವೀಡಿಯೋ ಮಾಡ್ತೀನಿ ಅಂತ, ಹಿಂಗೆ ಕಂಟಿನ್ಯೂ ವೀಡಿಯೋ ಮಾಡ್ತಾನೆ ಇರ್ತೀನಿ, ಓಕೆನಾ? ಖುಷಿ ಆಯಿತು. ಸ್ವೀಟ್ ಕಮ್ಮಿ ಇದ್ದರೆ ಸಾಕಪ್ಪ ಅಷ್ಟೆ, ಸ್ವೀಟ್ ಜಾಸ್ತಿ ಇದ್ದರೆ ಹಾಂ, ಸಲೀಸಾಗಿ ತೆಗಿಬೋದು. ಓಕೆ, ಟಣ್ ಟಣ್ Jamun. Spoon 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 spoon, ಹಂಗೆ ಇಡಿ, ಹಂಗೆ ಇರು, ಹಂಗೆ ಇರು, ಹಂಗೆ ಇರು. 5 Jamun ಇದೆ.
ಸ್ಪೀಡ್ ಜಾಸ್ತಿ ಇರ್ಬಾರ್ದಪ್ಪ.
ಪಾಕ ನೋಡಿದ್ರೆ ಗೊತ್ತಾಗಲ್ವಾ ಪಾಪ ಮಹಿ, ಸ್ವೀಟ್ ಜಾಸ್ತಿ ಇದ್ದೇ ಇರುತ್ತೆ ಅಂತ. ಎಷ್ಟು ಚೆನ್ನಾಗಿದೆ ನೋಡಿ. ಹಂಗೆ ಇರು, ಏನು ಇದು ಮಾಡಬೇಡ, ತಿನ್ನು ನೋಡು ಒಂದೇ ಒಂದು. ಹೆಂಗೈತೆ?
ಹ್ಞೂ.
ಇದು ಬ್ಯಾಕ್ ಕ್ಯಾಮ್ರಾ ನನಗೆ ಕೊಡು.
ಹಾಂ, ಸ್ಪೀಡ್ ಜಾಸ್ತಿ.
ಬ್ಯಾಕ್ ಸ್ವೀಟ್ ಜಾಸ್ತಿ ಇದೆಯಾ?
ಹ್ಞೂ.
ಬ್ಯಾಕ್ ಕ್ಯಾಮ್ರಾ ಕೊಡು.
ಹಿಂಗೆ.
ಹಾಂ, ಹಂಗೆ ನಾನೇ ಹಿಡ್ಕೊತೀನಿ, ಕೊಡು. ಇದು ಮಾಡು. ಯಪ್ಪ, ಭಯಂಕರ ಸ್ವೀಟು. ನೀರು ಕುಡಿಬೇಕಲ್ಲ ಮಗನೇ. ಓವರು. ಅದಕ್ಕೆ ನಾನು ಮಾಡೋ Jamun ಅಷ್ಟೇ ನಂಗೆ ಇಷ್ಟ ಆಗೋದು. ಅಂಗಡಿಯಿಂದ ತರೋದು ನನ್ಗೆ ಚೂರು ಇಷ್ಟ ಆಗಲ್ಲ. ಅದು ಹೆಂಗೆ ಖಾಲಿ ಮಾಡ್ತೀರೋ ಖಾಲಿ ಮಾಡಿರಿ ನೀವೇನೆ. ನಂಗೆ Rasmalai ಒಂದು Rasmalai ಸಾಕು.
ಅದು ಚೆನ್ನಾಗಿದೆ.
ಜನ ಕಟ್ ಮಾಡೋಷ್ಟ್ರಲ್ಲಿ ಹೋಗ್ಬಿಡ್ತಾರೆ.
ಇರಲಿ ಬಿಡು, ಒಳ್ಳೆ ಕತೆ. ಏನು ಸ್ಟಾಪ್ ಮಾಡಿದ್ದು? ಓಕೆ. ಓಪನ್ ಆಯಿತು. ಝೂಮ್ ಹಾಕು, ಝೂಮ್ ಹಾಕು, ಝೂಮ್ ಹಾಕು. ಲೈಟ್ ಹಾಕಿದ್ಯಾ?
ಹ್ಞೂ.
ಲೈಟ್ ಹಾಕು. ಹಾಕಿದ್ಯಲ್ಲ?
ತೊಗೊಳ ಮಹಿ, ನೀವು ಸ್ಟಾಪ್ ಮಾಡು. ಇದು ಬೇಕಾದ್ರೆ ನೋಡಪ್ಪ ತಿನ್ಬೋದು. ಸ್ವೀಟ್ ಕಮ್ಮಿ ಇದೆ. ಸ್ವೀಟ್ ಕಮ್ಮಿ ಇದ್ದರೆ ಸ್ವೀಟ್ನ ತಿನ್ಬೋದು, ಸ್ವೀಟ್ ಜಾಸ್ತಿ ಇದ್ದರೆ ತಿನ್ನೋಕ್ಕಾಗಲ್ಲ. ಅದಕ್ಕೆ ನಾನು ಬಾದುಷಾ ಮತ್ತು ಯಾವುದದು Rasmalai ಮತ್ತು ಈ ಚಾಕ್ಲೇಟ್ Cake ಅಷ್ಟೇ ಸ್ವೀಟ್ ಕಮ್ಮಿ ಇರುತ್ತೆ. ಮತ್ತು ಇದು ಯಾವುದು ಸ್ವೀಟ್ ಕಮ್ಮಿ ಇರೋದು ಬಾದುಷಾ, Jamun, Rasmalai, ಆಮೇಲೆ ಇಷ್ಟು ಸ್ವೀಟೆಲ್ಲ ಕಮ್ಮಿ ಇರುತ್ತೆ. ಅದಕ್ಕೆ ನಾನು ಇಷ್ಟಪಟ್ಟು ತಿನ್ನೋದು ಇದನ್ನು. ಜಾಸ್ತಿ ಸ್ವೀಟ್ ಇದ್ದರೆ ತಿನ್ನೋಕ್ಕೆ ಇಷ್ಟ ಆಗಲ್ಲ ನನಗೆ, ಅದಕ್ಕೆ. ಹಾಂ ಹಾಂ ಏನು ಏ ಅದನ್ನ ಮಾತನ್ನ ಅರ್ಥ ಮಾಡ್ಕೊಂಡ್ರೆ ಸಾಕಲ್ವಾ?
ಅನ್ನು.
ಈಗ ಪಾರ್ಕಿಗೆ ಹೋಗ್ತಾ ಇದ್ದೀನಮ್ಮ.
ಏನಾಯ್ತು?
ಏ ಸುಮ್ಮನೆ ಚೆನ್ನಾಗೈತೆ, ನಿಂಗೆ ಹೇಳ್ಬೇಕಾಯ್ತಾ ಮಾತನ್ನ?
ಏನು?
ಏನಿಲ್ಲ ಮುಚ್ಚೋ.
ಇಲ್ಲೇ ಇಲ್ಲೇ.
ನನ್ನ ಮಕ್ಕಳು ಹೆಂಗೆ ನಗಿಸ್ತಾ ಇದ್ದಾರೆ ಗೊತ್ತಾ?
ಯೂಟ್ಯೂಬ್
ಅಯ್ಯೋ ದೇವ್ರೆ, ಈಗ ಮಕ್ಕಳು ನಗಿಸ್ತಾ ಬಿದ್ದವ್ರೆ.
ಯೂಟ್ಯೂಬ್ ವಿಡಿಯೋ
ಮುಚ್ಚಲೆ.
ನಲ್ಲಿ.
ಆಮೇಲೆಮ್ಮ ಏನು ಊಟ ಮಾಡಿದೆ? ಹೌದಾ, ಅಷ್ಟೇನಾ? ಹಾಂ ಹ್ಞೂ ಸರಿ ಆಯಿತು. ನೆನ್ನೆ ಅಲ್ವಾ ಬಿಡು ಹೋಲಿ.
ಇವತ್ತು ಅದು ನಿನ್ನೆ ವಿಡಿಯೋ ಮಾಡಿರೋದು. ಹ್ಞೂ ಹ್ಞೂ ಸರಿ ಆಯಿತಮ್ಮ, ಓಕೆ ಓಕೆ. ಹ್ಞೂ ಹಾಂ, ಏನು? ಅಪ್ಪ, ನನ್ನ ಕ್ಯಾಮ್ರಾ ಚೆನ್ನಾಗಿದೆ ಕಣೋ, ನಿಜ ಹೇಳ್ಬೇಕಂದ್ರೆ. ನಿನ್ನ ಕ್ಯಾಮ್ರಾ ಡಬ್ಬ ಕ್ಯಾಮ್ರಾ.
ಹ್ಞೂ. ತೊಳ.
ಹಾಂ, ಡಬ್ಬ ಕ್ಯಾಮ್ರಾ. ಹಾಂ, ಆಫ್ ಮಾಡು.